Hi ಎಲ್ರಿಗೂ ನಮಸ್ಕಾರ. Welcome to Karunada Saviyuta season 4. ನಮ್ಮ ಹತ್ರ ಇದೆ ಅಕ್ಕಿ ಹಿಟ್ಟು, ಮತ್ತು ಕಡಲೆ ಇದೆ, ಮತ್ತು ಚಿಲ್ಲಿ ಪೌಡ್ರ್ ಇದೆ, ಮತ್ತೇನಿದೆ?
PK, ನನ್ನ ಅಡುಗೆ ಮನೇಲಿ ನೀನೇನು ಮಾಡ್ತಿದ್ಯಾ?
ಹಾಂ, ನಾನು ಹುಟ್ಟೋದಕ್ಕಿಂತ ಮುಂಚೆಯಿಂದ ನೀವು ಅಡುಗೆಗೆ ಆ್ಯಂಕರಿಂಗ್ ಮಾಡ್ತಾ ಇದ್ದೀರಾ. ಒಂದ್ಸತಿ ಆ್ಯಂಕರಿಂಗ್ ಹೆಂಗಿರುತ್ತೆ ಅಂತ ಟ್ರೈ ಮಾಡೋಣ ಅಂತ ಬಂದೆ.
ಎಕ್ಸ್ಕ್ಯೂಸ್ ಮೀ, ನೀನು ಭಾಳ ವರ್ಷದಿಂದ ನೀವು ಅಡುಗೆ ಮಾಡ್ತಿದ್ದೀರಾ ಅಂತ ಹೇಳು, ಓಕೆ.
ಯಾ
ಹುಟ್ಟಕ್ಕಿಂತ ಮುಂಚೆ ಅಂತ ಹೇಳ್ಬಿಟ್ಟು ನನ್ನನ್ನು ಯಾಕೆ ಮುದ್ಕೊಂಡು ಮಾಡ್ತಿದ್ಯಾ?
ಸತ್ಯ ಅಲ್ವಾ? ನೀವು ನನಗಿಂತ ಹುಟ್ಟೋಕ್ಕಿಂತ ಮುಂಚೆನೇ ನೀವು ಅಡುಗೆ ಮಾಡ್ತಿದ್ದೀರಿ ತಾನೇ?
ಯಾಕಪ್ಪ ಬಂದ್ಲು ಇವಳು ನನ್ನ ಸೆಟ್ಗೆ, ಬೇಜಾನ್ ಪ್ರಾಣ ತಿಂತಾಳೆ. ಇವಾಗೇನು ಆ್ಯಂಕರಿಂಗ್ ಮಾಡ್ಬೇಕಾ? ಮಾಡು.
ಅಲ್ಲ, ಅಷ್ಟು ಉದ್ದೆಲ್ಲ ಹೇಳಲಿಕ್ಕೆ ಬರುದಿಲ್ಲ
ಹೇಳಿ ಹೇಳು, ಅವೆಲ್ಲ ಇಷ್ಟುದ್ದ ಸ್ಪಾನ್ಸರ್ಸ್ ಲಿಸ್ಟೇ ಇದೆ, ಅದನ್ನು ಹೇಳು.
ನಂಗೆ, ಹೇಳಲಿಕ್ಕೆ ಬರುದಿಲ್ಲ.
ಹೇಳಕ್ಕೆ ಬರಲ್ಲ ಅಂದರೆ ಇಲ್ಲೇನು ಮಾಡ್ತಿದ್ಯಾ?
ನಾನು ನೀವು ಅಡುಗೆ ಮಾಡ್ತೀರಲ್ಲ, ಅದನ್ನು ತಿನ್ನಲಿಕ್ಕೆ ಅಂತ ಬಂದೆ.
ಹಾಗಾದರೆ ನಾನು ಮಾಡುವ ಅಡುಗೆ ತಿನ್ನಕ್ಕೆ ಬಂದಿದ್ದೀನಿ ಅಂತ ಹೇಳು.
ನಿಮ್ಗೆ ಅಡುಗೆ ಮಾಡಲಿಕ್ಕೆ ಬರುತ್ತಾ?
ಇದುವರೆಗೂ ನನ್ನ ಜೀವನದಲ್ಲಿ ಕನಿಷ್ಠ ಅಂದರೂ ಒಂದು 5,000 ಅಡುಗೆ ಮಾಡಿದ್ದೀನಿ. ಬರೀ ಟಿವಿಗೆ, ಈ ಯೂಟ್ಯೂಬ್ಗೆ ಮಾಡಿ ತೋರ್ಸೋಕ್ಕೆ ಒಂದು 5,000 ಅಡುಗೆನಾದರೂ ಮಾಡಿದ್ದೀನಿ. ಇಷ್ಟೆಲ್ಲ ಆದಮೇಲೂ ಅಡುಗೆ ಮಾಡೋಕ್ಕೆ ಬರ್ತದಾ ಅಂತ ಕೇಳ್ತಾಳಲ್ಲ.
ಅಂದರೆ ಟಿವಿಲಿ ನೋಡುವಾಗ ಅದು ಚಂದ ಚಂದ ಕಾಣ್ತದೆ, ನೀವು ಅದೆಲ್ಲ ಹೇಳುವಾಗ ಚಂದ ಇದೆ ಅಂತ ಅನ್ಸುತ್ತೆ, ಬಟ್ ಆ್ಯಕ್ಚುಲಾಗಿ ಚೆನ್ನಾಗಿದೆಯಾ ಅಂತ ನಾನು ಟ್ರೈ ಮಾಡಕ್ಕೆ ಬಂದಿದ್ದೀನಿ.
ಹಾಂ, ಹಂಗೆ ಹೇಳು. ನೀನು ಇವಾಗ ನನ್ನ ಅಡುಗೆ ರುಚಿ ನೋಡಬೇಕು ಅಂತ ಬಂದಿದ್ದೀನಿ ಅಂತ ಹೇಳು, ಅಷ್ಟು ಸಾಕು. ಅಡುಗೆ ಮಾಡೋಕ್ಕೆ ಬರ್ತದಾ ಅಂತೆಲ್ಲ ಕೇಳಬಾರ್ದು, ಓಕೆನಾ?
ಕರೆಕ್ಟ್. ಹಾಂ
ಸರಿ, ಇವಾಗ ನಾನು ಏನು ಮಾಡ್ಕೊಡ್ತೀನೋ ಅದನ್ನು ತಿನ್ನಬೇಕು.
ಹ್ಞೂ ಹಾಂ
ರೆಡಿ ಇದೆಯಾ? ಹಾಂ, ನೋಡಲ್ಲೆಲ್ಲ ಐಟಮ್ ಇಟ್ಟೀನಿ.
ಹಾಂ
ಆ ಐಟಮ್ಸಲ್ಲಿ ಏನು ಮಾಡ್ಬೋದು ಅಂತ ಗೆಸ್ ಮಾಡೋಕ್ಕೆ ಬರ್ತಾನೆ ನಿನಗೆ?
ನಂಗನ್ಸುತ್ತೆ ಒಂದು ಚಿತ್ರಾನ್ನ ಮಾಡ್ಬೋದು ಜಾಸ್ತಿ ಅಂದರೆ.
ಈಕೆ ಅಡುಗೆ ಮನೆಗೆ ಹೋಗೇ ಇಲ್ಲ, ಲೈಫಲ್ಲಿ ಅಡುಗೆ ಮಾಡೇ ಇಲ್ಲ, ಅವಳಿಗೇನು ಗೊತ್ತಿಲ್ಲ.
ಇಲ್ಲ, ಬರುತ್ತೆ, ಚಂದ ಅಡುಗೆ ಮಾಡ್ತೀನಿ.
ಸುಮ್ಮನಿರು, ನೀನು ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀಯ ಅಂತ ಅಷ್ಟರಲ್ಲಿ ಅರ್ಥ ಆಯಿತು. ನೀನು ಸ್ವಲ್ಪ ಸೈಲೆಂಟಾಗಿರು, ನಾನು ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ಬಿಡ್ತೀನಿ.
ಓಕೆ.
ವೇಸ್ಟ್ ಮಾಡೋದು ಬೇಡ ಟೈಮ್ನ. ಓಕೆ, ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸಿಹಿ ಕಹಿ ಚಂದ್ರು. Prajavani ಮತ್ತು ಡೆಕನಾಳ್ ಅರ್ಪಿಸುವ ಕರುನಾಡ ಸವಿ ಊಟ season 4 presented by Freedom Healthy Cooking Oil, LPG partners Indane, kitchen partner TTK Prestige, special partner Bhima Jewellers, snacks partner Lay's, associate sponsors SBI Cards, Vencobb Chicken and Eco Crystal Water Treatment. ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ನನ್ನ ಜೊತೆ ಇದ್ದಾಳೆ PK. ಈ PK ತುಂಬ ತಲೆ ತಿಂತಾಳೆ, ಅದಕ್ಕೆ ಕೂದಲೆಲ್ಲ ಬೋಳಿಸ್ಕೊಂಬಿಟ್ಟು ಆರಾಮಾಗಿದ್ದೀನಿ, ಜುಟ್ಟಿಡಿಯ ಕಿತ್ಕೊಳ್ಳೋಕ್ಕಾಗಬಾರ್ದು ಅಂತ. ಎನಿವೆ ಇರಲಿ, ಇವಳು ಒಂದು ಅಡುಗೆ ಮಾಡ್ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಸೊ ಇವತ್ತೊಂದು ಸ್ಪೆಷಲ್ ಐಟಮ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕರುನಾಡ ಸವಿ ಊಟ ಮಾಡಬೇಕು ಅಂತ ಹೊರಟ ಮೇಲೆ Karnataka ದ ಅಡುಗೆನೇ ಮಾಡಬೇಕು, ಬೇರೆ ಅಡುಗೆ ಮಾಡಬಾರ್ದು. ಹಾಗಾಗಿ Karnataka ದ ಸ್ಪೆಷಲ್ ಹುರುಗಡ್ಲೆ ನಿಪ್ಪಟ್ಟನ್ನು ಮಾಡ್ತೀನಿ. ಬೇರೆ ಎಲ್ಲೂ ಸಿಗಲ್ಲ ಹುರಿಗಡಲೆ ನಿಪ್ಪಟ್ಟು, ನಮ್ಮ Karnataka ದಲ್ಲೇ ಸ್ಟಾರ್ಟ್ ಆಗಿದ್ದು ಹುರಿಗಡಲೆ ನಿಪ್ಪಟ್ಟು.
ಸೊ ಇವತ್ತಿನ ವಿಶೇಷ ಹುರಿಗಡಲೆ ನಿಪ್ಪಟ್ಟು. ಏನೇನು ಪದಾರ್ಥಗಳು ಬೇಕೋ ನೋಟ್ ಮಾಡ್ಕೊಳ್ಳಿ. ಹುರಿಗಡಲೆ ನಿಪ್ಪಟ್ಟು ಬೇಕಾಗುವ ಪದಾರ್ಥಗಳು: ಹುರಿದ ಕಡಲೆ ಬೀಜ ಅರ್ಧ ಕಪ್, ಹುರುಗಡಲೆ 3/4 ಕಪ್, ಕಡಲೆ ಹಿಟ್ಟು 3ರಿಂದ 4 ಟೀ ಸ್ಪೂನು, ಅಕ್ಕಿ ಹಿಟ್ಟು 1 ಕಪ್ಪು, ಬಿಳಿ ಎಳ್ಳು 1 ಟೀ ಸ್ಪೂನು, ಹೆಚ್ಚಿದ ಕರಿಬೇವು ಒಂದು 10, ಅಚ್ಕಾರದ ಪುಡಿ 1 ಚಮಚ, ಬಿಸಿ ಎಣ್ಣೆ 2 ಚಮಚ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕರಿಯೋದಕ್ಕೆ ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್.
ಎಲ್ಲ ಇಂಗ್ರೀಡಿಯೆಂಟ್ಸ್ ಇದೆ, ನಾನು ಚೆಕ್ ಮಾಡಿದೆ.
ಇವೆಲ್ಲ ಚೆಕ್ ಮಾಡಿದೆ. ಇವೆಲ್ಲ ನಮ್ಮ ಇವತ್ತಿನ ಸ್ಪೆಷಲ್ ಅದ್ಭುತವಾದಂಥ ಹುರಿಗಡಲೆ ನಿಪ್ಪಟ್ಟಿಗೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳು.
ಸ್ಟಾರ್ಟ್ ಮಾಡುವ.
ಈಗ ಹುರಿಗಡಲೆ ನಿಪ್ಪಟ್ಟು ಮಾಡೋಕ್ಕೆ ಶುರು ಮಾಡೋಣ. ನೋಡಿ, ಒಂದು ಅಡುಗೆ ಮನೇಲಿ ಅಡುಗೆ ಮಾಡೋದಕ್ಕೆ ಪಾತ್ರೆಗಳು ಬೇಕು, ಬೇರೆ ಬೇರೆ ಅಪ್ಲಯನ್ಸಸ್ ಬೇಕು. ಈ ಅಪ್ಲಯನ್ಸಸ್ಸು ಈ ಪಾತ್ರೆಗಳೆಲ್ಲ ಒಂದೇ ಕಡೆ ಸಿಗೋದು ಅಂದರೆ TTK ಪ್ರೆಸ್ಟೀಜಲ್ಲಿ. TTK Prestige appliances ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನೀವು ಯಾವುದೇ ಅಡುಗೆ ಮಾಡಿ ಆ ಅಪ್ಲಯನ್ಸಲ್ಲಿ ಮಾಡಿದ್ರೆ ಪರ್ಫೆಕ್ಟ್ ಪರ್ಫೆಕ್ಟ್ ಪರ್ಫಾರ್ಮೆನ್ಸ್ ಇರುತ್ತೆ. ಆ್ಯಂಡ್ ನೋಡೋಕ್ಕೂ ಚೆನ್ನಾಗಿರುತ್ತೆ ಅಪ್ಲಯನ್ಸಸ್ ಎಲ್ಲ. ಹಾಗೆಯೇ ಪಾತ್ರೆಗಳು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇವತ್ತು ನಾನು ಈ ವಿಶೇಷವಾದ ನಿಪ್ಪಟ್ಟು ಮಾಡೋದಕ್ಕೆ TTK Prestige ಅವರ ಅಪ್ಲಯನ್ಸಸ್ಸು ಮತ್ತು ಅವರ ಕುಕ್ವೇರನ್ನೇ ಬಳಸ್ತೀನಿ. ಸೊ ಫಸ್ಟು ಒಂದು ಮಿಕ್ಸರ್ ಜಾರಲ್ಲಿ ಒಂದು ಪೌಡ್ರ್ ಮಾಡ್ಕೊಂಬಿಡೋಣ. ಅಸಿಸ್ಟೆಂಟ್, ಹುರುಗಡ್ಲೆ ಹಾಕಿದ್ದಕ್ಕೆ ಹಾಕು, ಅರ್ಧ ಕಪ್ ಹಾಕು ಹಾಕು.
ಎಸ್,
ಹ್ಞೂ ಸಾಕು.
ಸಾಕಾ?
ಇದನ್ನು ಪೌಡ್ರ್ ಮಾಡ್ಕೊಂಬಿಡ್ತೀನಿ.
ಸ್ವಿಚ್ ಹಾಕ್ಲಿಕ್ಕೆ ಬರಲ್ಲ?
ಬೇಡ, ನಾನೇ ಹಾಕ್ತೀನಿ. ನೋಡಿದ್ಯಾ ಎಷ್ಟು ಫಾಸ್ಟಾಗಿ ಪೌಡ್ರ್ ಆಯಿತು. ಓಕೆ, ಇದು ಹಾಗಿರಲಿ. ಈಗ ಇನ್ನೊಂದು ಜಾರ್ ತಗೊಳ್ಳೋಣ. ಕಡಲೆಕಾಯಿ ಬೀಜ ಹಾಕು. ನೋಡಿ, ಯಾವಾಗಲೂ ಹಾಕಬೇಕಾದ್ರೆ ಒಂಚೂರು ಉಳಿಸ್ಕೋಬೇಕು,
ರೋಷ. ಹ್ಞೂ,
ಇಷ್ಟು ಪೂರ್ತಿ ಹಾಕಬಾರ್ದು, ಈ ಥರ ಉಳಿಸ್ಕೋಬೇಕು.
ಏಕೆ?
ಯಾಕೆ ಅಂದರೆ ಅಡುಗೆ ಮಾಡುವಾಗ ತಿನ್ನಕ್ಕೆ ಬೇಕಾಗತ್ತೆ.
ಹಾಂ, ಬೋರ್ ಆದರೆ ತಿನ್ಲಿಕ್ಕೆ.
ಕಲ್ತ್ಕೋ ಇವೆಲ್ಲ ಅಡುಗೆ ಮಾಡು,
ಹಾಂ, ಹಾಗಾದರೆ ಸೈಡಿಗೆ ಇಟ್ಕೊಳ್ಳ.
ಆ ಸೈಡಲ್ಲಿ ಇಟ್ಕೋ. ಆವಾಗವಾಗ ನಾನು ನೀನಿಬ್ಬರು ಬಾಯಾಡ್ಸೋಕ್ಕೆ ಬೇಕದು.
ಹ್ಞೂ,
ಇದನ್ನು ತರ್ತರಿಯಾಗಿ ಪುಡಿ ಮಾಡ್ಕೋಬೇಕು. ಅಂದರೆ ಪಲ್ಸ್ ಮೋಡಲ್ಲಿ ಸುಮ್ಮನೆ ಟೋಟ್ರ್ ಅನ್ಸ್ಬಿಟ್ರೆ ಸಾಕು.
ಹಾಂ,
ಓಕೆ, ಇದು ರೆಡಿ ಆಯಿತು. ಈಗ ಒಂದು ಸ್ವಲ್ಪ ಎಣ್ಣೆ ಕಾಯಿಸ್ಕೊಂಬಿಡೋಣ.
ನಿಮಗೆ ಅಡುಗೆ ಮಾಡಲಿಕ್ಕೆ ಯಾರು ಹೇಳಿಕೊಟ್ಟಿದ್ದು?
ನಾನು ಸ್ವಯಂ ಪ್ರೇರಿತನಾಗಿ ಸ್ವಯಂ ಶಿಕ್ಷಿತನಾಗಿ ಕಲ್ತ್ಕೊಂಡಿರೋದು, ಹೇಳ್ಕೊಟ್ಟಿದ್ದು ಯಾರೂ ಇಲ್ಲ. ನಮ್ಮಮ್ಮ ಒಂದು ದಾವಣಗೆರೆಯಲ್ಲಿದ್ದರು, ನಾನು ಬೆಂಗಳೂರಲ್ಲಿದ್ದೆ. ಆಗ ನಾನು ನಮ್ಮಮ್ಮನಿಗೆ ಫೋನ್ ಮಾಡಿಬಿಟ್ಟು ಅನ್ನ ಸಾರು ಮಾಡೋದು ಹೆಂಗೆ ಅಂತ ಹೇಳು ಅಂದೆ. ನಮ್ಮಮ್ಮ ಫೋನಲ್ಲಿ ಹೇಳಿದ್ರು, ನಾನು ಬರ್ಕೊಂಡೆ, ಅಷ್ಟೇ, ನಾನೇ ಕಲ್ತಿದ್ದು.
ನೀವೀಗ ಬರ್ಕೊಂಡ್ರಿ ಅಂತ ಹೇಳುವಾಗ ನಂಗೆ ನೆನಪಾಯಿತು, ನನ್ನ ಅಮ್ಮ ನೀವು ಮಾಡೋ ಅಡುಗೆಯನ್ನೆಲ್ಲ ಬುಕ್ಕಲ್ಲಿ ಬರೀತಿದ್ರು, ಆದರೆ ಒಂದಿನನೂ ಮಾಡಲಿಲ್ಲ.
ಹಾಂ ಹ್ಞೂ ಹಾಂ ಮಾಡಲಿಲ್ವಾ?
ನಾವು ಅಂದ್ಕೊಳ್ತೀವಿ ನೀವು ಚಕ್ಕುಲಿ ಎಲ್ಲ ಮಾಡುವಾಗ, ಇವತ್ತು ಸಂಜೆ ಚಕ್ಕುಲಿ ಮಾಡ್ತಾರೆ ಅಂತ. ಒಂದು ದಿನನೂ ಚಕ್ಕುಲಿ ಮಾಡಲಿಲ್ಲ. ಅದೇ ಅನ್ನ ಸಾಂಬಾರು, ಅದೇ ನೀರು ದೋಸೆ, ಚಟ್ನಿ.
ಸಾಮಾನ್ಯವಾಗಿ ಇದು ಒಂದು ಸ್ಟ್ಯಾಂಡರ್ಡ್ ಕಂಪ್ಲೇಂಟ್ ಇದೆ. ಬಟ್ ಆ ಕಂಪ್ಲೇಂಟ್ ಎಲ್ಲ ಯಾವಾಗಲೂ ಗಂಡಸರೇ ಕೊಡೋದು, ಹೆಂಗಸರು ಫಸ್ಟ್ ಟೈಮ್ ಕೊಡ್ತಾ ಇರೋದು. ಗಂಡಸರು ನನ್ನ ಹೆಂಡ್ತಿ ನೀವು ಬರ್ದಿರೋ ಮಾಡೋದನ್ನೆಲ್ಲ ಬರೆದಿಟ್ಕೊಳ್ತಾ ಸರ್, ಒಂದೂ ಮಾಡಲ್ಲ ಅಂತಾರೆ. ಈಗ ನೀನು ಅಮ್ಮ ಅಂತ ಹೇಳ್ತಿದ್ದೀನಿ ನೋಡು, ಏನೇ ಆಗಲಿ ಅಮ್ಮ ಏನೇ ಅಡುಗೆ ಮಾಡಲಿ, ಅಮ್ಮ ಮಾಡಿದ ಅಡುಗೆನೇ ಬ್ಯೂಟಿಫುಲ್, ಅದೇ ತುಂಬ ರುಚಿ, ಅದಕ್ಕಿಂತ ರುಚಿಯಾದ ಇನ್ಯಾವುದೂ ಇಲ್ಲ ಈ ಪ್ರಪಂಚದಲ್ಲಿ.
ಹೌದು ಹೌದು, ಚೆನ್ನಾಗಿ. ಹೌದು.
ಹೌದಾ? ಇದು ಚೆನ್ನಾಗಿ ಕಾಯ್ತಾ ಇದೆ. ಅಷ್ಟರಲ್ಲಿ ನಾವೇನು ಮಾಡೋಣ ಅಂದರೆ ಒಂದು ಹಿಟ್ಟು ಕಲ್ಸ್ಕೊಂಬಿಡೋಣ.
ಹ್ಞೂ
ಓಕೆ, ಸ್ವಲ್ಪ ಜರ್ಕೊ ನೀನು. ಹಾಂ, ಈಗ ಒಂದು ಬೌಲ್ಗೆ ಅಕ್ಕಿ ಹಿಟ್ಟು, ನಾವು ಮಾಡ್ಕೊಂಡಿರ್ತಕ್ಕಂಥ ಹುರಿಗಡಲೆ ಹಿಟ್ಟು, ಇದು ಆಫ್ ಮಾಡ್ತೀನಿ, ಎಣ್ಣೆ ಕಾದಿದೆ.
ಹ್ಞೂ ಹ್ಞೂ
ಒಂದು 2 ಸ್ಪೂನಷ್ಟು ಕಡಲೆ ಹಿಟ್ಟು. ಈ ಕಡಲೆ ಹಿಟ್ಟು ಜಿಗಟು ಕೊಡುತ್ತೆ. ಜಿಗಟು ಕೊಟ್ಟಾಗ ಏನಾಗುತ್ತೆ ಅಂದರೆ ಚೆನ್ನಾಗಿ ಮುರಿದಿರ ನೀಟಾಗಿ ಲಟ್ಟಿಸ್ಬೋದು ಇದನ್ನು. ಓಕೆ, ಆಮೇಲೆ ಕಡಲೆಕಾಯಿ ಬೀಜದ ಪೌಡ್ರು. ಸಖತ್ ಅಸಿಸ್ಟೆಂಟ್ ನೀನು.
ನೀವು ಪ್ರತಿ ಶೂಟಿಗೆ ಕರಿಬೇಕು ನನ್ನನ್ನು.
ಆಹಾ ಆಹಾ, ಆಸೆ ನೋಡು, ಮನುಷ್ಯನಿಗೆ ಆಸೆ ಇರಬೇಕು, ದುರಾಸೆ ಇರಬಾರ್ದು.
ನಿಮ್ಮೊಟ್ಟಿಗೆ ಅಲ್ಲಲ್ಲ, ನಿಮ್ಮೊಟ್ಟಿಗೆ ಹೀಗೆ ಕಲ್ತು ಕಲ್ತು ಮನೆಯಲ್ಲೆಲ್ಲ ಅಡುಗೆ ಮಾಡ್ಬೋದಲ್ಲ ಚಂದಕ್ಕೆ.
ಅಮಿತನ್ ಕೇಳ್ಬೇಕು ನಾನು, ನೀನು ಯಾವಾಗ ಈ ಎಲ್ಲ ಐಟಮ್ ಹೇಳಿದಾಗ ಚಿತ್ರಾನ್ನ ಅಂದ್ಯೋ ಆವಾಗಲೇ ಗೊತ್ತಾಯ್ತು ನೀನು ಅಡುಗೆ ಎಷ್ಟು ಚೆನ್ನಾಗಿ ಮಾಡ್ತೀಯ ಅಂತ.
ನಾನು ಚಂದ ಅಡುಗೆ ಮಾಡ್ತೀನಿ. ಆಗಲ್ಲ, ನಾನು ಅಂದ್ಕೊಂಡೆ ಅನ್ನ ನೀವು ಬೇಯಿಸಿಟ್ಟಿದ್ದೀರಿ, ಎಲ್ಲ ಸೇರಿಸಿ ಮಾಡ್ತೀರಿ ಅಂತ.
ಆಹಾ, ಒಂದು ಸ್ವಲ್ಪ ಬಿಳಿ ಎಳ್ಳು, ಒಂದು 1/4 ಸ್ಪೂನಷ್ಟು ಇಂಗು. ಓಕೆ, ರುಚಿಗೆ ತಕ್ಕಷ್ಟು ಉಪ್ಪು. ಓಕೆ, ಇದಿಷ್ಟು ಹಾಕಿ ಮಿಕ್ಸ್ ಮಾಡಬೇಕು.
ನಾನು ಕೆಲವೊಂದು ಸತಿ ಮನೇಲಿ ಅಡುಗೆ ಮಾಡುವಾಗಲೂ ಹೀಗೆ ಸ್ಟೈಲಾಗೆಲ್ಲ ಅಡುಗೆ ಮಾಡ್ತೀನಿ.
ಹೋ, ಹೀಗೆ ಸುಮ್ಮನೆ ಹಂಗೆ ಹಂಗೆ ಹಾಕೋದು.
ಹೀಗೆ ಒಂದು ಅರ್ಧ ಹಂಗೆ ಅಂದರೆ ಎಲ್ಲ ಅಡುಗೆ ಗೊತ್ತು ಅಂತ ಒಂದು ಫೀಲ್ ಆಗಬೇಕಲ್ಲ, ಅದಕ್ಕೆ.
ಈಗ ಇದಕ್ಕೆ ಬಿಸಿ ಎಣ್ಣೆ ಹಾಕಬೇಕು. ಬಿಸಿ ಎಣ್ಣೆ ಚೆನ್ನಾಗಿ ಹೀಗೆ
ಅದು ಎಣ್ಣೆ ಏನಕ್ಕೆ ಹಾಕೋದು?
ಗರ್ಗರಿಯಾಗಿ ಆಗಬೇಕು ಅಂತ, ಕರ್ರುಮ್ ಕುರ್ರುಮ್ ಅಂತಿರಬೇಕು ತಿನ್ಬೇಕಾದ್ರೆ.
ಹಾಂ,
ಹೆಂಗೆ?
ಕರ್ರುಂ ಕುರ್ರುಂ.
ಹಾಂ, ಪಚಕ್ ಪಿಚಿಕ್ ಅಂತ ಇರಬಾರ್ದು,
ಅದು ಹಾಕಿಲ್ಲ ಅಂದರೆ ಪಚ್ಚ ಪಿಚ್ಚಕಾಗತ್ತಾ?
ಪಚಕ್ ಪಿಚಿಕ್ ಆಗುತ್ತೆ. ಕರ್ರುಮ್ ಕುರ್ರುಮ್ ಅಂತ ಇರಬೇಕು ಅಂದರೆ ಬಿಸಿ ಎಣ್ಣೆ ಹಾಕಬೇಕು. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಹಿಂಗೆ ಮಿಕ್ಸ್ ಮಾಡಿ
ಪರಿಮಳ ನಿಪ್ಪಟ್ಟಿದೆ ಬರ್ತಿದೆ.
ಹಾಂ, ಈಗ ಇದನ್ನು ಕೈಯಲ್ಲಿ ಹಿಂಗೆ ಹಿಂಗೆ ಮುಷ್ಟಿ ಕಟ್ಟಿದ್ರೆ ಕರೆಕ್ಟಾಗಿ ಶೇಪ್ ಹಿಡ್ಕೋಬೇಕು ಹಿಂಗೆ.
ಓ, ಎಣ್ಣೆ ನೀವು ಕರೆಕ್ಟಾಗಿ ಹಾಕಬೇಕು.
ಹಾಂ, ಇಷ್ಟು ಶೇಪ್ ಹಿಡ್ಕೊಂಡ್ರೆ ಎಣ್ಣೆ ಕರೆಕ್ಟಾಗಿ ಹಾಕಿದ್ದೀನಿ ಅಂತ ಅರ್ಥ. ಓಕೆ, ಈಗ ಇದನ್ನು ಸಣ್ಣದ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಒಂದು ಹಿಟ್ಟು ಕಲಿಸ್ಕೋಬೇಕು. ಹಾಂ, ನೀರು ಕೊಡು. ಹಾಂ, ಬಿಡು ಬಿಡು, ನಾನು ಹಾಕೋತೀನಿ.
ಹಾಕ್ಲಾ ಸ್ವಲ್ಪ ಸ್ವಲ್ಪ?
ಅದೇ ಇರೋದು ಕೆಲಸ. ನೀನು ಒಂಚೂರು ಹೆಚ್ಚಿಗೆ ನೀರು ಹಾಕ್ಬಿಟ್ರೆ ಮತ್ತೆ ಎಲ್ಲ ಫ್ರೆಶ್ಶಾಗಿ ಕಲಿಸ್ಬೇಕು.
ಅಲ್ಲ, ತುಂಬ ಮಾಡ್ಬೋದಲ್ಲ ಅಂತ ಮನೆಗೆ ಸಹ ತಗೊಂಡು ಹೋಗ್ಲಿಕ್ಕೆ.
ಇವಾಗ ಮಾಡೋದೆಲ್ಲ ನೀನೇ ಮನೆಗೆ ತೊಗೊಂಡೋಗು, ನಾನು ಒಂದೇ ಒಂದು ಟೇಸ್ಟ್ ಮಾಡ್ತೀನಿ, ಮಿಕ್ಕಿದೆಲ್ಲ ನಿನಗೆ, ಆಯಿತಾ?
ಹಾಂ,
ಹಾಂ, ಇದು ಕಲಿಸೋ ಹೊತ್ತಲ್ಲೇ ಇದಕ್ಕೊಂದು ಸ್ವಲ್ಪ ಹಚ್ಮೆಣ್ಸಿನ ಪುಡಿ ಹಾಕಬೇಕು. ಸ್ಪೂನ್ ಕೊಡು, ಒಂದು ಸ್ಪೂನ್ ಹಾಕು.
ಇಷ್ಟು
ಎಷ್ಟೊಂದು ಬೇಡ, ತಲೆ ತಲೆ ಹೊಡಿ.
ತಲೆ.
ಹಾಂ, ತಲೆ ಹೊಡೆದು ಹಾಕು. ಹಾಂ, ಹಂಗೆ.
ನೀವು ನೆಕ್ಸ್ಟ್ ಬರೋರಿಗೆ ಹೇಳಿ ತಲೆ ಹೊಡಿ ಅಂದರೆ ಸ್ಪೂನ್ ಇದು ಅಂತ.
ಹಾಂ, ಎಲ್ಲರೂ ಮಿಸ್ಟೇಕ್ ಮಾಡ್ಕೊಂಡ್ಬಿಡ್ತಾರೆ ಅಂತ. ಸದ್ಯ ನೀನು ಮಿಸ್ಟೇಕ್ ಮಾಡ್ಕೊಳ್ಳಿಲ್ವಾ? ಟಕ್ಕಂತ ನನ್ನ ತಲೆಗೆ ಹೊಡೆದಿದ್ರೆ ಮೊದಲೇ ಬೋರ್ಡ್ ತಲೆ ಏನಾದ್ರು ಹೆಚ್ಚು ಕಡಿಮೆ ಆಗ್ಬಿಟ್ರೆ ಏನು ಕತೆ. ಪಾಪ ನನ್ನ ಹೆಂಡ್ತಿಗೆ ಎಷ್ಟು ಬೇಜಾರಾಗಿರೋದು, ಅಯ್ಯೋ ನಮ್ಮ ಯಜಮಾನ್ರು ತಲೆ ಹೊಡೆದ್ಬಿಟ್ರಲ್ಲಪ್ಪ ಅಂತ.
ನೀವು ಮನೆಯಲ್ಲಿ ಈಗ ಮನೆಯವ್ರಿಗೆಲ್ರಿಗೆ ಅಡುಗೆ ಎಲ್ಲ ಮಾಡಿ ಕೊಡ್ತೀರಾ?
ಚಾನ್ಸೇ ಇಲ್ಲ.
ಮತ್ತೆ
ನಾವು ಬರೀ ಶೋನಲ್ಲಿ ಮಾತ್ರ ಅಡುಗೆ ಮಾಡೋದು, ಮನೆಯಲ್ಲೆಲ್ಲ ನನ್ನ ಹೆಂಡ್ತಿ ಅಡುಗೆ ಮಾಡ್ತಾಳೆ.
ಸತ್ಯ?
ಯಾವತ್ತಾದರೂ ಒಂದಿನ ಅವಳಿಗೆ ಅಡುಗೆ ಮಾಡೋಕ್ಕೆ ಬೇಜಾರಾದಾಗ, ರೀ ಚಂದ್ರ ಅಂತಾಳೆ. ಏನಮ್ಮ ಅಂತೀನಿ. ಇವತ್ತು ನೀವು ಅಡುಗೆ ಮಾಡಿರಿ ಅಂತಾಳೆ. ಆವತ್ತು ನಾನು ಅಡುಗೆ, ಅಲ್ಲಿವರೆಗೂ ನಾನು ಅಡುಗೆ ಮಾಡಲ್ಲ.
ಹಾಂ. ಮತ್ತು ಈಗ ನನಗೆ ನನ್ನ ಗಂಡಂಗೆ ಚೂರು ಚೂರು ಅಡುಗೆ ಬರುತ್ತೆ.
ಹಾಂ ಹಾಂ
ನಾನು ಅಡುಗೆ ಮಾಡುವಾಗ ಬಂದು ಇದು ಹಾಕು ಅದು ಹಾಕು ಅಂದರೆ ಉಪದ್ರ ಆಗುತ್ತೆ ನನಗೆ.
ಹಾಂ
ಇವಾಗ ನಿಮ್ಗೀಗ ಅಡುಗೆ ಬರುತ್ತಲ್ಲ, ನಿಮ್ಮ ಹೆಂಡತಿ ಅದು ಇದು ಚೆನ್ನಾಗಿ ಮಾಡಿಲ್ಲ ಅಂದಾಗ ನೀವು ಹೋಗಿ ಅದು ಹಾಕು ಇದು ಹಾಕು ಅಂದಾಗ ಅವ್ರು ಇರಿಟೇಟ್ ಆಗಲ್ವಾ?
ಹಾಂ ಹಾಂ. ನೋಡಮ್ಮ, ಹೆಂಡತಿ ಜೊತೆ ಜಗಳ ಆಡಬಾರ್ದು ಅಂತ ನಮ್ಮದೊಂದು ಪ್ರಿನ್ಸಿಪಲ್ ಇದೆ.
ಹಾಂ
ಪ್ರಿನ್ಸಿಪಲ್ ಏನಂದರೆ, ವೈಫ್ is always right ಅಂತ. ಅವಳು ಮಾಡಿದ್ದೇ ಸರಿ, ಅವಳು ಹೇಳಿದ್ದೇ ಸರಿ ಅಂತ. ಅವಳು ಏನೇ ಅಡುಗೆ ಮಾಡಲಿ, ಅದು ಹೆಂಗೆ ಇರಲಿ, ಚೆನ್ನಾಗಿದೆ ಅಂತ ಹೇಳ್ಬಿಡ್ತೀನಿ, ಮುಗಿದಾಯ್ತು.
ಹಾಂ.
ಆರ್ಗ್ಯುಮೆಂಟೇ ಇಲ್ಲ.
ನೀವು ನಿಮಗೆ ನನ್ನ ಗಂಡನ ನಂಬರ್ ಕೊಡ್ತೀನಿ, ಅವಾಗವಾಗ ಮಾತಾಡ್ತೀರಿ, ಇದೆಲ್ಲ ಹೇಳ್ಬೇಕು ನೀವು ಅವರಿಗೆ.
ನಿನ್ನ ಗಂಡಂಗ?
ಹೌದು.
ಇಲ್ಲ, ನೀನು ಒಂದು 2 ವರ್ಷ ಆದಮೇಲೆ ಅವನಿಗೆ ಅನುಭವ ಆಗತ್ತೆ. ಅವನೇ ಹೇಳ್ತಾನೆ, ವೈಫ್ is always right. ಯಾರು ದಿನ ಜಗಳ ಆಡ್ತಾರೆ, ಅವಳು ಹೇಳಿದ್ದೇ ಕರೆಕ್ಟು ಅಂತ ಸುಮ್ಮನಾಗ್ಬಿಡ್ತಾಳೆ ಅವಳು.
ಹಾಂ.
ಎಲ್ಲ ಗಂಡಸ್ರ ಪಾಡು ಅದೇನೆ, ನಂದೊಬ್ಬಂದೇ ಅಲ್ಲ, ಎಲ್ಲ ಗಂಡಸ್ರದ್ದು. 3 ವರ್ಷ ಮದುವೆಯಾದ ಮೊದಲ ವರ್ಷ ಹುಡುಗ ಹುಡುಗಿ ಇಬ್ಬರೂ ಮಾತಾಡ್ತಾರೆ, ಅಂದರೆ ಪ್ರೀತಿಯ ಮಾತುಗಳು ಬರ್ತಾ ಇರುತ್ತೆ.
ಹ್ಞೂ.
ಮದುವೆ ಆಗಿ ಒಂದು 3 ವರ್ಷ ಅಷ್ಟೊತ್ತಿಗೆ ಬರೀ ಗಂಡ ಮಾತಾಡ್ತಾನೆ, ಏಯ್ ಅದು ಮಾಡು, ಏಯ್ ಇದು ಮಾಡು ಅಂತ. ಮದುವೆಯಾಗಿ 4 ವರ್ಷ ಆದಮೇಲೆ ಬರೀ ಹೆಂಡತಿ ಮಾತಾಡ್ತಾಳೆ, ಗಂಡ ಸೈಲೆಂಟ್,
ಮತ್ತೆ ವಾಪಸ್ ಗಂಡ ಯಾವಾಗ ಮಾತಾಡೋದು?
ಮಾತಾಡೋದೇ ಇಲ್ಲ. ಹಾಗಲ್ಲ, ಅಲ್ಲಿಗೆ ಅವನು ಬುದ್ಧಿ ಕಲ್ತ ಮಾತಾಡಬಾರ್ದು ಅಂತ ಅಲ್ಲಿಗೆ ಸೈಲೆಂಟ್ ಆಗ್ಬಿಡ್ತಾನೆ.
ಓಕೆ, ಇದು ಚೆನ್ನಾಗಿ ಒಂದು 5 ನಿಮಿಷ ನೆನಿಬೇಕು. ಇದು 5 ನಿಮಿಷ ನೆನಿಬೇಕು. ಅಷ್ಟರಲ್ಲಿ ನಮ್ಮ ಪ್ರಾಯೋಜಕರ ಬಗ್ಗೆ ಒಂದು ಸ್ವಲ್ಪ ಹೇಳ್ಬಿಡ್ತೀನಿ, ಕೇಳ್ಕೊಳ್ಳಿ. ನೀವು ಅಡುಗೆ ಮಾಡೋದಕ್ಕೆ ಫ್ರೀಡಮ್ ಆಯಿಲ್ ಬಳಸ್ತೀರಾ ಅಂದರೆ ಕಡಿಮೆ ಎಣ್ಣೆ ಬಳಸ್ತಿದ್ದೀರಾ ಅಂತಲೇ ಅರ್ಥ. ವಿಟಮಿನ್ ಎ, ಡಿ ಮತ್ತು ಇ ಹೊಂದಿರುವ ಈ ಎಣ್ಣೆ ಝೀರೋ ಕೊಲೆಸ್ಟ್ರಾಲ್ ಮತ್ತು ಝೀರೋ ಫ್ಯಾಟಿ ಆಸಿಡ್ ಇರುವಂತಹ ಎಣ್ಣೆ. ಇದು ನಿಮ್ಮ ಅಡುಗೆಗೆ ಹೊಸ ರುಚಿಯನ್ನು ನೀಡುತ್ತೆ. ಅಂದರೆ ಟೇಸ್ಟ್ ಮತ್ತು ಹೆಲ್ತ್ನ ಪರ್ಫೆಕ್ಟ್ ಬ್ಯಾಲೆನ್ಸ್ ಇರುವ ಎಣ್ಣೆ ಈ ಫ್ರೀಡಮ್ ಹೆಲ್ದಿ ಕುಕಿಂಗ್ ಆಯಿಲ್. ನೀವು TTK ಪ್ರೆಸ್ಟೀಜ್ನ ಹೊಸ ಇನೋವೇಟಿವ್ ಅಪ್ಲಯನ್ಸಸ್ನ ಬಳಸ್ಕೊಂಡು ಅಡುಗೆ ಮಾಡ್ತಾ ಇದ್ದರೆ ಅಡುಗೆ ಕೆಲಸ ನಿಮಗೆ ಕಷ್ಟ ಅನಿಸೋದೇ ಇಲ್ಲ. ಮಾಡರ್ನ್ ಟೆಕ್ನಾಲಜಿ ಬಳಸಿ ತಯಾರಿಸಿರುವ ಈ ಅಪ್ಲಯನ್ಸಸ್ಸು ನಮ್ಮ ಸಾಂಪ್ರದಾಯಿಕ ಅಡುಗೆ ಪದ್ಧತಿಗೂ ಹೊಂದಿಕೆ ಆಗೋ ಹಾಗಿದೆ. ಅಷ್ಟೇ ಅಲ್ಲ, ಅಡುಗೆ ಮನೆಯಲ್ಲಿ ಹೆಚ್ಚು ಜಾಗವನ್ನು ಆವರಿಸಿಕೊಳ್ಳದಂತೆ ಸ್ಟೈಲಿಶ್ ಆಗಿ ಇವುಗಳನ್ನು ರೂಪಿಸಲಾಗಿದೆ. ಇವತ್ತು TTK Prestige ಅಪ್ಲಯನ್ಸಸ್ನ ಬಳಸ್ಕೊಂಡು ಅಡುಗೆ ಮಾಡ್ತಾ ಇದ್ದೀನಿ. ಅಡುಗೆ ಮನೆಯಲ್ಲಿ ಇದ್ದೀವಿ ಅಂದರೆ ಸೇಫ್ಟಿ ಕಡೆ ಗಮನ ಕೊಡಲೇಬೇಕು. ಸೇಫ್ಟಿ ಅಂದರೆ ಇಂಡೇನ್ LPG composite cylinder. ಪ್ರತಿ ಮಾಡರ್ನ್ ಕಿಚನ್ನ ಪಾರ್ಟ್ನರ್ ಇಂಡೇನ್ LPG. ಬೇರೆ ನಾರ್ಮಲ್ ಸಿಲಿಂಡರ್ಗಿಂತ 50% ಹಗುರ ಇರೋ ಈ ಸಿಲಿಂಡರ್ ನೋಡೋದಕ್ಕೂ ಚಂದ, ತುಕ್ಕು ಹಿಡಿಯೋದಿಲ್ಲ. ಅಷ್ಟೇ ಅಲ್ಲ, ಇದು ಎಕ್ಸ್ಪ್ಲೋಷನ್ ಪ್ರೂಫ್. ಇದು ಒಂದು ಸೇಫ್ ಸಿಲಿಂಡರ್ ಅಂದರೆ ತಪ್ಪಲ್ಲ. ಈಗ ಕರಿಯೋಕ್ಕೆ ಎಣ್ಣೆ ಇಟ್ಬಿಡೋಣ. ಇದಕ್ಕೆ ನಾನು ಒಂದು ಸ್ಪೆಷಲ್ ಬಾಣಲೆ ಬಳಸ್ತಾ ಇದ್ದೀನಿ, ಟ್ರೈ ಪ್ಲೈ ಹೆಕ್ಸಾ ಮ್ಯಾಜಿಕ್ ಅಂತ TTK Prestige ಅವ್ರದ್ದು. ಇದು ಲೋ ಆಯಿಲ್ ಕನ್ಸಂಪ್ಷನ್ನು. ಮತ್ತು ಇದರಿಂದ ಒಂದು ಅದ್ಭುತವಾದ ವಿಚಾರ ಏನಂದರೆ, ನಾವು ಸ್ಟೀಲ್ ಸ್ಪೂನ್ಗಳನ್ನು ಇದರಲ್ಲಿ ಯೂಸ್ ಮಾಡ್ಬೋದು, ಸ್ಕ್ರ್ಯಾಚಸ್ ಬರೋದೇ ಇಲ್ಲ. ಸೊ ಈಗ ಇದನ್ನು ಎಣ್ಣೆ ಕಾಯಕ್ಕೆ ಇಟ್ಬಿಡ್ತೀನಿ. ನಾವು ಬಳಸ್ತಾ ಇದ್ದೀವಿ ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್. Okay, ಈಗ ಈ ಎಣ್ಣೆ ಚೆನ್ನಾಗಿ ಕಾಯಬೇಕು. ನೋಡಿ, ಈ ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲಲ್ಲಿ vitamin A, vitamin D, vitamin E ಎಲ್ಲ ಇದೆ. ಹಾಗಾಗಿ ಆರೋಗ್ಯಕ್ಕೆ ಒಳ್ಳೆಯದು. ಜೊತೆಗೆ ಕೊಲೆಸ್ಟ್ರಾಲ್ ಫ್ರೀ, ಝೀರೋ ಕೊಲೆಸ್ಟ್ರಾಲು. ಭಾಳ ಒಳ್ಳೆ ಎಣ್ಣೆ, ಕಡಿಮೆ ಎಣ್ಣೆಯಲ್ಲಿ ಜಾಸ್ತಿ ಕರಿಬೋದು. ಕರ್ದಿದ್ದು ಯಾವುದು ಜಿಡ್ ಜಿಡ್ ಆಗಲ್ಲ. ನಾನಂತೂ ಇದನ್ನು ಉಪಯೋಗಿಸಿ ಭಾಳ ಖುಷಿ ಪಟ್ಟಿದ್ದೀನಿ, ನೀವು ಉಪಯೋಗಿಸಿ. ಓಕೆ, ಈಗ ಇದು ಕಾಯೋ ಅಷ್ಟರಲ್ಲಿ ನಾವು ನಿಪ್ಪಟ್ಟನ್ನು ರೆಡಿ ಮಾಡ್ಕೊಂಬಿಡೋಣ. ನಿಪ್ಪಟ್ಟನ್ನು ರೆಡಿ ಮಾಡಬೇಕು ಅಂದರೆ 2 ಪ್ಲಾಸ್ಟಿಕ್ ಪೇಪರ್ ತೊಗೋಬೇಕು. ಇದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೋಬೇಕು. ಓಕೆ, ಒಂದು ಸ್ವಲ್ಪ ಎಣ್ಣೆ ಸವರ್ಕೋಬೇಕು. ಆಮೇಲೆ ಒಂದು ಪುಟಾಣಿ ಉಂಡೆ ತೊಗೋಬೇಕು. ಪುಟಾಣಿ ಉಂಡೆ ಇಷ್ಟೇ ನೋಡಿ.
ದೊಡ್ಡದಾದರೆ ಕರೀಲಿಕ್ಕೆ ಇದಾಗುತ್ತಾ ಅಂತನಾ?
ಇಲ್ಲಮ್ಮ, ಹುರಿಗಡಲೆ ನಿಪ್ಪಟ್ಟು ಮಾಡ್ತಾರೆ, ನಾನು ಪುಟಾಣಿ ಉಂಡೆಯಲ್ಲಿ ಮಾಡಬೇಕು. ಈ ಪುಟಾಣಿ ಉಂಡೆ ಹಿಂಗಿಟ್ಟೋದು, ಇದ್ರ ಮೇಲೆ ಒಂದು ಪ್ಲಾಸ್ಟಿಕ್ ಶೀಟು ಎಣ್ಣೆ ಸವರಿರೋದು ಇಟ್ಬಿಟ್ಟು ಒಂದು ಕಪ್ ತೊಗೊಂಡು ಇದನ್ನು ಸುಮ್ಮನೆ ಹಿಂಗೆ ಪ್ರೆಷರ್ ಕೊಟ್ಟು ಚೆನ್ನಾಗಿ ಓಕೆ, ನಿಧಾನಕ್ಕೆ ನಿಧಾನಕ್ಕೆ ಇದನ್ನು ಬಿಡಿಸ್ಕೊಂಡು ಹಿಂಗೆ ಬಿಡಿಸ್ಕೊಂಡು ಎಣ್ಣೆಲಿ ಬಿಡಬೇಕು ಹಿಂಗೆ.
ನೀವು ಅಡುಗೆ ಮಾಡೋದನ್ನು ನೋಡಲಿಕ್ಕೆ ಚಂದ. ನೀವು ಅಡುಗೆ ಮಾಡೋದು ನೋಡಲಿಕ್ಕೆ ಎಷ್ಟು ಚಂದ ಅನಿಸುತ್ತೆ ಗೊತ್ತಾ?
ಹೌದಾ?
ಹಾಂ, ನಾವೆಲ್ಲ ಕಷ್ಟಪಟ್ಟು ಅಡುಗೆ ಮಾಡ್ದಂಗೆ ಅನಿಸುತ್ತೆ, ನೀವೆಲ್ಲ ಬಾರಿಗೆ ಖುಷಿ ಖುಷಿಯಲ್ಲಿ ಪ್ರೀತಿಲಿ ಒತ್ತದಂಗೆ ಅನಿಸುತ್ತೆ ಅದು.
ಹಾಂ ಹಾಂ. <laughs> ಅಡುಗೆ ಮಾಡುವಾಗ ಯಾವಾಗಲೂ ಖುಷಿಯಲ್ಲೇ ಮಾಡಬೇಕು. ಓಕೆ, ನೋಡಿ, ಈ ಥರ ಉಬ್ಬಬಾರ್ದು ಅಂದರೆ ಫೋರ್ಕಲ್ಲಿ ತೂತು ಮಾಡಬೇಕು.
ಹ್ಞೂ
ತೋರಿಸ್ತೀನಿ ಇವಾಗ.
ಹಾಂ,
ನೋಡಿ, ಈ ಥರ ಉಬ್ಬಾರ್ದು. ಓಕೆ, ಪೂರಿ ಥರ ಆಗ್ಬಿಡುತ್ತೆ, ಹಂಗಾಗಬಾರ್ದು.
ಅದು ಎಣ್ಣೆ ಒಳಗೆ ಹೋಗುತ್ತಲ್ಲ. ಹಾಂ,
ಕಟುಮ್ ಕುಟುಮ್ ಅಂತ ಸಿಗಬೇಕು. ಕಟುಮ್ ಕುಟುಮ್ ಅಂತ ಸಿಗಬೇಕು ಅಂದರೆ ಫೋರ್ಕಲ್ಲಿ ತೂತು ಮಾಡಿಬಿಟ್ಟು ಹಾಕಬೇಕು ಸ್ವಲ್ಪ.
ನಿಮ್ಮದು ಸೌಂಡ್ ಎಫೆಕ್ಟಿಗೆ ಬಾಯಲ್ಲಿ ನೀರು ಬರ್ತುಂಡು.
ಅಲ್ಲ, ಅಯ್ಯೋ, ಲುಕ್ ಎಟ್ that, perfect.
ಚೆನ್ನಾಗಿದೆ.
ನಾನು ಹೇಳಿಲ್ವಾ ಕರ್ದಿದ್ದು ಯಾವುದು ಜಿಡ್ ಜಿಡ್ ಆಗೋದಿಲ್ಲ ಅಂತ.
ನಾವಿಬ್ಬರು ಸೇರಿ ಒಂದು ಅಂಗಡಿ ಹಾಕೋಣ, ನಿಪ್ಪಟ್ಟು ಅಂಗಡಿ.
ಏನು ಅಂಗಡಿ ಹಟ್ಲಗ ಅದಲ್ವಾ ವರ್ಷೆ ತಗೋ ಅದನ್ನು. ಎಸ್, ಇನ್ನೊಂದೆರಡು ಮಾಡ್ತೀನಿ.
ಹ್ಞೂ
ಈ ಥರ ಒತ್ತಿದ ಮೇಲೆ ಓಕೆ, ಒಂದು ಫೋರ್ಕ್ ತಗೊಂಡು ಈ ಥರ ತೂತು ಮಾಡಬೇಕು. ತೂತು ಮಾಡಿದ್ರೆ ಅದು ಉಬ್ಬುಗೊಳ್ಳಲ್ಲ. ನಿಧಾನಕ್ಕೆ ಹಿಂಗೆ ಬಿಡಿಸ್ಬೇಕು, ನಿಧಾನಕ್ಕೆ ಹಂಗೆ ಬಿಡಬೇಕು.
ಮೆಲ್ಲ ಹಾಕಬೇಕು. ಓ, ರಟ್ಟುತ್ತದೆ. ಹ್ಞೂ, ಆಯಿತು. ಹ್ಞೂ, ಆಯಿತು. ನಾನು ಟ್ರೈ ಮಾಡಲಾ?
ಬಾ, ಹ್ಞೂ, ಉಂಡೆ ಮಾಡು. ಹಾಂ, ಅಲ್ಲಿಡು, ಅದ್ರ ಮೇಲೆ ಹಂಗೆ ಹಾಕು. ಹಾಂ, ಕಪ್ ತಗೋ ಇವಾಗ. ಅದ್ರ ಮೇಲೆ ಕರೆಕ್ಟಾಗಿ ಸೆಂಟ್ರಿಗಿಟ್ಟು ಹತ್ತು ಒತ್ತು, ಫಸ್ಟ್ ಒತ್ತು, ಆಮೇಲೆ ಹಿಂಗೆ ಸುತ್ತು. ಎಸ್,
ನಾನು ಆ್ಯಕ್ಚುಲಿ ನಿಪ್ಪಟ್ಟು ಎಕ್ಸ್ಪರ್ಟ್ ಆಗಿಬಿಟ್ಟಿದ್ದೀನಿ
ಹತ್ಲಾಗ ಒಂದು ಮಾಡಿಲ್ಲ ಆಗಲೇ ಎಕ್ಸ್ಪರ್ಟ್ ಆಗ್ಬಿಟ್ಲ ಅಂತೇಳಿ.
ನೋಡಿ. ನಾನು ನೋಡ್ತಾ ನೋಡ್ತಾ ಇರಿ, ಶೇಪ್ ಸರಿ ಆಗಲಿಲ್ಲ ಇರಿ, ನಿಮ್ಮದಷ್ಟು ರೌಂಡ್ ಬರಲಿಲ್ಲ ಇರಿ.
ಸಾಕು ಸಾಕು ಸಾಕು, ಅದಕ್ಕಿಂತ ತೆಳ್ಳಗೆ ಲೊಟ್ಟು, ಅದೇ ಎಂತ ತೆಳ್ಳಗೆ ಲಡ್ತಾರೆ ಆಗ್ಬಿಡ್ತು. ಸಾಕು ಬಿಡು, ಬರಾಗಿಲ್ಲ. ಈಗ ತೆಗಿ, ತೂತು ಮಾಡು ಅದ್ರೊಳಗೆ.
ಕರೆಕ್ಟ್.
ಆ್ಯಕ್ಚುಲಿ ನಿಮ್ಮ ಸೈಡಿಂದ ಎರಡು.
ಹಾಂ, ಸಾಕು. ಈಗ ನಿಧಾನಕ್ಕೆ ಬಿಡಿಸ್ಕೋಬೇಕು, ಕೈ ಮೇಲೆ ನಿಧಾನಕ್ಕೆ ಬಿಡಿಸ್ಕೋಬೇಕು.
ಹ್ಞೂ,
ಹಾಂ, ಈಗ
ಇದು ಎಣ್ಣೆ ಜೋರುಂಟು.
ಹಾಕು ನಿಧಾನಕ್ಕೆ. ಇಲ್ಲಿ ಕೆಳಗೆ ಸೈಡಿಂದ ಸೈಡಿಂದ ಸೈಡ್ ಬಿಡು, ಬಿಡು. ಅಯ್ಯೋ ಅಯ್ಯೋ, ಅಲ್ಲ ನಾನು ಹೇಳ್ತಾ ಇದ್ದೀನಿ ಅಷ್ಟು ತೆಳ್ಳಗೆ ತಟ್ಟಬೇಡ ಅಂತ, ತಟ್ಟಬಿಟ್ಟು ಒಡೆದೋಗ್ಬಿಟ್ಟಿದೆಯಲ್ಲ ಅದು.
ಅಷ್ಟೇ ಎಣ್ಣೆ ಹಾಕಿ ನಂಗೆ ಗೊತ್ತಿಲ್ಲ. ನಿಮಗಿನ್ ಚೆಂದಾಗಿದೆ ಆ್ಯಕ್ಚುಲಿ.
ಆಯ್ತಮ್ಮ,
ನಿಮ್ಮ ನಿಪ್ಪಟ್ಟೆಲ್ಲ ಒಂದು ವೆಯ್ಟ್ ಆದರೆ ನನ್ನ ನಿಪ್ಪಟ್ಟು
ನೀನು ಚಂದ, ನೀ ಮಾಡಿದ್ದು ಚಂದ, ಶೇಪೇ ಬೇರೆ ಇದು.
ನೋಡಿ ಎಂಥ wow shape, wow amazing shape, oh my god.
ನೀನು ನೋಡಿದ್ಯಾ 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 ಹೆಂಗಿದೆ? ಅಯ್ಯೋ,
ಇದಕ್ಕೆ ಆ್ಯಕ್ಚುಲಿ ಒಂದು ಇದು ಫುಡ್ ಅವಾರ್ಡ್ ಅಂತ ಏನಾರು ಇದ್ದರೆ ನಾನು ಮಾಡಿದ ನಿಪ್ಪಟ್ಟಿಗೆ ಬರೋದು.
ಇದಕ್ಕೆ ಕೊಡಬೇಕು. ಹೌದು, ನಮ್ಮ ಇವತ್ತಿನ ನಿಪ್ಪಟ್ಟು ಅಂದರೆ ನಮ್ಮ Karnataka ದ ಹೆಮ್ಮೆಯ ಹುರಿಗಡಲೆ ನಿಪ್ಪಟ್ಟು ರೆಡಿ ಆಯಿತು. ಟೇಸ್ಟ್ ಮಾಡೋದು ಒಂದೇ ಬಾಕಿ. ಪೀಕ, ನಾನು ಮಾಡಿದಂಥ ನಿಪ್ಪಟ್ಟನ್ನು ಟೇಸ್ಟ್ ಮಾಡಮ್ಮ.
ನಾನು ಮಾಡಿರೋ ನಿಪ್ಪಟ್ಟನ್ನ ನೀವು ಟೇಸ್ಟ್ ಮಾಡಿ. ಮೇಯ್ನಾಗಿ ಇದು
ಇದು ಎಂಥ ನಿಪ್ಪಟ್ಟಿದು, ನೋಡೋಕ್ಕೆ ಎಂಥ ಚಂದ.
ನೀವು ಶೇಪ್ ಮೇಲೆ ಹೋಗಬೇಡಿ, ಟೇಸ್ಟ್ ಮೇಲೆ ಹೋಗಿ. ಸ್ವಲ್ಪ ತಿಂದು ನೋಡಿ, ನಿಜ ನಿಮ್ಗೆ ಇಷ್ಟ ಆಗುತ್ತೆ ನೋಡಿ. ನಿಮ್ಮದು ಉಳ್ದಿದ್ದೆಲ್ಲ ನಿಪ್ಪಟ್ಟು ಒಂದು ಸೈಡ್ ಆದರೆ ಆ ನಿಪ್ಪಟ್ಟು ಒಂದು ಬೇರೆ ಸೈಡ್.
ಇದೇ ಬೇರೆ, ಇದು ಇದು ಇದನ್ನು ಮ್ಯಾಚ್ ಮಾಡೋಕ್ಕಾಗೋದೇ ಇಲ್ಲ.
ಹೌದು.
ಟೇಸ್ಟು ಅದ್ಭುತವಾಗಿದೆ. ಶೇಪ್ ಕಟ್ಕೊಂಡು ಏನಾಗಬೇಕು ಅಲ್ವಾ?
ಹ್ಞೂ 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 ಹ್ಞೂ
ಉಪ್ಪು ಖಾರ ಎಲ್ಲ ಪರ್ಫೆಕ್ಟಾಗಿದೆ, ಕ್ರಿಸ್ಪಿನೆಸ್ ಕರೆಕ್ಟಾಗಿದೆ. ಇದು ಆರ್ದಷ್ಟು ಕ್ರಿಸ್ಪಿ ಜಾಸ್ತಿ ಆಗ್ತಾ ಹೋಗುತ್ತೆ. ಇದನ್ನು ಮಾಡಿಬಿಟ್ಟು ನೀವು ಒಂದು ಏರ್ ಟೈಟ್ ಕಂಟೈನರಲ್ಲಿ ಇಟ್ಬಿಟ್ರೆ ಒಂದು ವಾರ 10 ದಿವಸ ಸೂಪರಾಗಿರೋ ನಿಪ್ಪಟ್ಟು ತಿನ್ಬೋದು. ಸಖತ್ತಾಗಿದೆ. ಜೊತೆಗೆ ಬಿಸಿ ಬಿಸಿ ಕಾಫಿ ಇದ್ರಂತೂ ಸ್ವರ್ಗ.
ಹ್ಞೂ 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 ಹ್ಞೂ.
ಒಂದು ಇಂಪಾರ್ಟೆಂಟ್ ವಿಚಾರ ಗೊತ್ತಾ ನಿನಗೆ?
ಏನು?
ನೀನು ಒಳ್ಳೆ ಟೈಮಲ್ಲಿ ಬಂದೀಯ ನನ್ನ ಅಡುಗೆ ಮನೆಗೆ. ಯಾಕೆ ಅಂತ ಕೇಳು.
ಯಾಕೆ
ದಸರಾ ನಡೀತಿದೆ.
ಈ ದಸರಾಗೆ?
ಈ ನಮ್ಮ ಮನೆಗಳಿಗೆ ಬೊಂಬೆ ಇಟ್ಟಾಗ ಪುಟ್ಟ ಮಕ್ಕಳು ಬರ್ತಾರಲ್ಲ, ಅವ್ರಿಗೇನೋ ಒಂದು ಚರ್ಬಿ ಕೊಡ್ತೀವಿ ತಿನ್ನೋಕ್ಕೆ, ಪುಟ್ಟ ಪುಟಾಣಿದು ತಿಂಡಿಗಳು.
ಹ್ಞೂ ಹ್ಞೂ
ಆ ಥರ ನಿನಗೆ ನಿಪ್ಪಟ್ಟು ಮಾಡಿಕೊಟ್ಟೆ ನಾನು ಪುಟ್ಟ ಮಕ್ಕಳಿಗೆ, ಎಳೆ ಮಕ್ಕಳಿಗೆ.
ಹ್ಞೂ ಪುಟ್ಟ ಮಕ್ಕಳು, ಪುಟ್ಟ ಪುಟ್ಟ ಮಕ್ಕಳು,
ಪುಟ್ಟ ಪುಟ್ಟ ಮಕ್ಕಳು, ಚಿಕ್ಕ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ನೀವೇ.
ಚಿಕ್ಕ ಚಿಕ್ಕ ಮಕ್ಕಳು.
ಸೂಪರ್.
ಇಲ್ಲಿಗೆ ನಮ್ಮ ಇವತ್ತಿನ ಕರುನಾಡ ಸವಿ ಊಟ ಕಾರ್ಯಕ್ರಮ ಮುಕ್ತಾಯವಾಗುತ್ತೆ. ನೀವು ನೋಡ್ತಿದ್ದೀರಾ Prajavani ಮತ್ತು ಡೆಕ್ಕನ್ ಹೆರಾಲ್ಡ್ ಅರ್ಪಿಸುವ ಕರುನಾಡ ಸವಿ ಊಟ season 4, presented by Freedom Healthy Cooking Oil, LPG partners Indane, kitchen partner TTK Prestige, special partner Bhima Jewellers, snack partner Lay's, associate sponsors SBI Card, Venkob Chicken ಮತ್ತು ಈಕೋ ಕ್ರಿಸ್ಟಲ್ ವಾಟರ್ ಟ್ರೀಟ್ಮೆಂಟ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನೀವಿನ್ನೂ ನಮ್ಮ Prajavani ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಒತ್ತಿ. ಯಾಕೆಂದರೆ ನಾವು ಹೊಸ ಹೊಸ ವೀಡಿಯೋನ ಅಪ್ಲೋಡ್ ಮಾಡಿದಾಗ ಅದರ ನೋಟಿಫಿಕೇಷನು ನಿಮಗೆ ತಕ್ಷಣ ಸಿಗತ್ತೆ. ಮತ್ತೆ ಮುಂದಿನ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಶುಭರಾತ್ರಿ. Thank you very much.